74, 82, 33, 77, 48, 59, 24, 37, 7 10,
ಹ್ಞೂ. ಹ್ಞೂ. ಹ್ಞೂ.
2 10, 5 ಬಿಡಿ 25,
6 10, 1 ಬಿಡಿ 61.
8 10, 2 ಬಿಡಿ 82,
ಹ್ಞೂ.
3 10, 3 ಬಿಡಿ 33, 4 ಬಿಡಿ 2 10 24.
ಹ್ಞೂ. ಹ್ಞೂ. ಗುಡ್.
1 5 ಬಿಡಿ.
ಹ್ಞೂ. ಎಷ್ಟಾಯ್ತು ಇವಾಗ?
25.
ಗುಡ್.
10.
ಹ್ಞೂ.
3 ಬಿಡಿ.
ಹ್ಞೂ. ಎಷ್ಟಾಯ್ತು ಇವಾಗ?
3 10, 33,
ಮೂರು ಮೂರು ಹತ್ತುಗಳು, ಮೂರು ಬಿಡಿಗಳು, 33 ಆಯ್ತು.
33, 33, 10, 2,
ಎಷ್ಟಾಯಿತು? ಕ. ಹ್ಞೂ. ಎಷ್ಟಾಯ್ತು ಇವಾಗ?
42, 3 10, 4 4 5, 7 10 ಬಿಡಿ.
42. ಹ್ಞೂ. ನಾಲ್ಕು ಬಿಡಿ. ಎಷ್ಟಾಯ್ತು ಇವಾಗ?
74.
ಗುಡ್. ಹಾಂ.
4 5.
ಹಾಂ. ಹಾಂ, ಎಷ್ಟು ಎಷ್ಟು ಬಿಡಿಗಳಿದ್ದಾವೆ?
7 ಬಿಡಿ.
ಹಾಂ.
40, 50, 60, 77.
ಹಾಂ. ಹ್ಞೂ. ಎಷ್ಟಾಯ್ತಮ್ಮ? ಹ್ಞೂ.
3, 4, 10, 1 10, 2 10, 2 20, 4 10, 40,
ಹ್ಞೂ. ಎಷ್ಟಾಯ್ತು ಇವಾಗ?
50, 90.
30,
ಹ್ಞೂ.
40, 60, 2,
ಹ್ಞೂ. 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 ಇಲ್ಲ, ಎಷ್ಟಾಯ್ತು ಇವಾಗ ಟೋಟಲ್?
82.
ಗುಡ್.
4, 48,
ಹ್ಞೂ. ಹ್ಞೂ.
59,
ಹ್ಞೂ.
66.
ಹಾಂ, ಯಾವುದು ದೊಡ್ಡದು, ಯಾವುದು ಚಿಕ್ಕದು? ಚಿಹ್ನೆ ಇಡು, ನೋಡೋಣ ನೋಡೋಣ. ಹ್ಞೂ. ಹ್ಞೂ, ಗುಡ್. ಏನು ಮಾಡ್ತಾ ಇದೀಯ ನೀನೀಗ?
ಏರಿಕೆ ಕ್ರಮ.
ಹಾಂ, ಮಾಡು ಮಾಡು.
2, 25, 48, 59, 61.
ಹ್ಞೂ. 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 ಮಾಡ್ತಾ ಇದೀಯಪ್ಪ ಪಿಯೂಷ್ ಇವಾಗ ನೀನು?
ಏರಿಕೆ ಕ್ರಮ.
ಇಳಿಕೆ ಕ್ರಮನಾ? ಹಾಂ, ಮಾಡು. ಹ್ಞೂ, ಸುಮ್ಮನಿರ್ರಿ. ಹ್ಞೂ.
61, 59, 48, 37,
ಹ್ಞೂ. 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 ಹ್ಞೂ.
20, 25, 8.
5. ಹಾಂ. 8.
ಬೆಲೆ.
ನವೀನ, ಈಗ 15ರಲ್ಲಿದೆಯಾ? ಈಗ ಮುಮ್ಮುಖ ಚಲನೆ ಬರಬೇಕು.
17, 18, 19, 20.
ಸ್ಟಾಪ್. ಹಿಮ್ಮುಖ ಚಲನೆ.
18, 17, 16, 15.
76ರಲ್ಲಿದೆಯಾ ನೀನೀಗ? ಮುಮ್ಮುಖ ಚಲನೆ ಬರಬೇಕು.
77, 78, 79, 80.
ಸ್ಟಾಪ್. ಚಲನೆ.
8, 77, 76, 73.
ಗಂಟು ಇದು. ದೀಪ, 37 ಸಂಖ್ಯೆ ಎಲ್ಲಿದೆ ಹುಡುಕಮ್ಮ. ಎಷ್ಟದು?
37.
Very good. Piyush, 92 ಎಲ್ಲಿದೆ ಹುಡುಕು. ಎಷ್ಟದು?
92.
ನಂಬರ್ ಎಷ್ಟಮ್ಮ?
74, 48, 25.
ಅಲ್ಲಿ 74, 48, 25 ಸಂಖ್ಯೆಗಳಿದಾವಲ್ವ? ನಿಮ್ಮ ನಿಮ್ಮ ಸ್ಥಾನವನ್ನು ಅಲ್ಲಿ ಹೋಗಿ ಗುರುತಿಸ್ಕೋಬೇಕು. ಎಷ್ಟಮ್ಮ?
59.
ಹಾಂ, ಎಲ್ಲಿ ಅಲ್ಲಿ ಬರ್ಬೋದಾ? ಓಕೆ. ಎಷ್ಟಪ್ಪ ಅದು?
88.
ಹಾಂ, ಎಲ್ಲಿ ಬರುತ್ತೆ ನೋಡು. ಎರಡು ಹೋಗು. ಎಷ್ಟಿದೆ?
19.
ನೀ ಎಲ್ಲಿ ಸೇರ್ಬೋದು ನೋಡಿ, ಹುಡುಕು ಕರೆಕ್ಟಾಗಿ. ಹೌದಾ? ಕರೆಕ್ಟ್ ಅಲ್ವಾ?
2.
5, 8, 11, 90, 24, 33, 42, 48,
10. 25. 37. 59. 61.
66, 24,
77. 82.
87.
88. 92. 95.